ಸರ್ ಇದ್ರೆ ನೆಮ್ಮದಿಯಾಗಿರ್ಬೇಕು. ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಪ್ರೇಮ್ ಅಂತೇಳಿ. ಸರ್ ನಮ್ಮ ಶಾಪ್ ಹೆಸರು ಶ್ರೀನಿವಾಸ ಸ್ಟೋರು.
ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಅಂತೇಳಿ, ಅದರ ಅಪೋಸಿಟ್ ಬರುತ್ತೆ ನಮ್ಮದು.
ಓಕೆ ಓಕೆ ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ಗಳು ಸಿಗ್ಬೋದು ಅಂತ ಹೇಳ್ತೀರಾ?
ಸರ್ ನಮ್ಮ ಹತ್ರ ಸ್ಕ್ರೀನ್ ಸಿಗುತ್ತೆ, ಬೆಡ್ಶೀಟ್ ಸಿಗುತ್ತೆ, ಸೋಫಾ ಕವರ್ ಸಿಗುತ್ತೆ, ಬ್ಲಾಂಕೆಟ್ಸು, ರಜಾಯಿ, ಫುಟ್ ಮ್ಯಾಟ್ಸ್ ಇದೆ, ಆಲ್ ಐಟಮ್ ಸಿಗುತ್ತೆ ಸರ್. ಹೋಮ್ ಐಟಮ್ ಎಲ್ಲ ಸಿಗುತ್ತೆ. ಸರ್ ನೀವು ಹೊಸ ಮನೆ ಏನಾದರೂ ಕಟ್ಸಿದ್ರೆ ನಮ್ಮ ಹತ್ರ ನಿಮಗೆ ಕರ್ಟನ್ಸು, ಬೆಡ್ಶೀಟ್ಸು, ಬ್ಲಾಂಕೆಟ್ಸು, ಕುಲ್ಟು, ಬ್ಲ್ಯಾಂಕ್ ಎಲ್ಲ ಸಿಗುತ್ತೆ. ಇವೆಲ್ಲ ಇದ್ರೆ ನೆಮ್ಮದಿ ಆಗಿರ್ಬೋದು. ಕರ್ಟನು ಇದೆಲ್ಲ ಬ್ರ್ಯಾಂಡೆಡ್ ಸಿಗುತ್ತೆ
ಓಕೆ ಓಕೆ ಇದೇನಿದೆ ಸರ್ ಪ್ರೈಸ್ ಎಲ್ಲ?
ಸರ್. ಇದು ನಿಮಗೆ ಸೆವೆನ್ ಫಿಫ್ಟಿ ಏಯ್ಟ್ ಫಿಫ್ಟಿ ಆಗುತ್ತೆ
ಸರ್ ಇದು ಕರ್ಟನ್ ನೀವು ಯಾರಾದ್ರೂ ದೊಡ್ಡ ಸೆಲೆಬ್ರಿಟಿಗಳ ಮನೆಗೆ ಆ ಥರ ಏನೋ ಕೊಟ್ಟಿದ್ದೀರಾ ಸರ್?
ಸರ್. ಇದೆಲ್ಲ ನಿಮಗೆ ಸೆಲೆಬ್ರಿಟಿಗಳು ಮನೆಗೆ ತೊಗೊಂಡೋಗಿದ್ದಾರೆ, ಎಷ್ಟೋ ಸೀರಿಯಲ್ಗಳು ಆ್ಯಕ್ಟರ್ಸ್ ಮನೆಗೆ ಎಲ್ಲ ಹಾಕ್ತಾರೆ ತೊಗೊಂಡೋಗಿ.
ಓಕೆ ಓಕೆ
ಕ್ವಾಲಿಟಿ ಚೆನ್ನಾಗಿರುತ್ತೆ, ಬ್ರ್ಯಾಂಡೆಡು ಎಲ್ಲ ನೋಡಿ ಸರ್.
ಓಕೆ ಸರ್ ಇದರಲ್ಲಿ ಸಿಕ್ಕಾಪಟ್ಟೆ ಮೂವಿಂಗ್ ಯಾವುದು ಸರ್?
ಇದೆಲ್ಲ ಚೆನ್ನಾಗಿದೆ ಸರ್, ಗೋಲ್ಡ್ ಪ್ರಿಂಟ್ ಹೇಳಿ ಎಲ್ಲ ಫ್ಯಾನ್ಸಿ item ಇದೆ, ಫ್ಯಾನಲ್ ಐಟಮ್ ಇರುತ್ತೆ.
Okay ಓಕೆ
ವಿತ್ ಎಲ್ಲ ನೋಡಿ, ಇದೆಲ್ಲ ವಿತ್ ಬೆಲ್ಟ್ ಬರುತ್ತೆ, ಕ್ಯಾನ್ವಾಸ್ ಕವರ್ ಇರುತ್ತೆ, ಬಾಟಮ್ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ.
ಓಕೆ
ಡಿ ಡೆಕರ್ ಅಂತ ಬ್ರ್ಯಾಂಡೆಡು, ಫುಲ್ ಕಲರ್ ಡಿಸೈನ್ಸ್.
ಓಕೆ
ಒಂದು ಡಿಸೈನ್ಸ್ ನಿಮಗೆ ಸಿಕ್ಸ್ ಟು ಸೆವೆನ್ ಕಲರ್ಸ್ ಬರುತ್ತೆ.
ಓಕೆ ಅಂದರೆ ಇದೇನು ಬಲ್ಕಾಗಿ ಏನಾದ್ರು ತೊಗೊಂಡ್ರೆ ಕಮ್ಮಿ ಮಾಡಿಕೊಡ್ತೀರಾ?
ಸಿಗುತ್ತೆ sir, wholesale price sir. ಹಾಂ ಸರ್, ಹೋಲ್ಸೇಲ್ ಎಷ್ಟೇ ತೊಗೊಂಡ್ರೆ ಹೋಲ್ಸೇಲ್ ರೇಟ್ ಸಿಗುತ್ತೆ ಸರ್.
ಹೋಲ್ಸೇಲು ಎಷ್ಟೇ ತೊಗೊಂಡ್ರೆ ಅಷ್ಟೇ? ಓಕೆ
ನೋಡಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಡಿಸೈನ್ಸ್ ಎಲ್ಲ ಇರುತ್ತೆ, ಇದೆಲ್ಲ ಬ್ರ್ಯಾಂಡೆಡ್ ಎಲ್ಲ ಇದೆ ಸರ್.
ಓಕೆ
ಬ್ಲಾಂಕೆಟು ಸರ್, ಇದರಲ್ಲಿ ಸಿಂಗಲ್ ಸಿಗುತ್ತೆ, ಡಬಲ್ ಸಿಗುತ್ತೆ.
ಓಕೆ ಓಕೆ
ಇದು ನೋಡಿ ಕ್ವಾಲಿಟಿ ಚೆನ್ನಾಗಿರುತ್ತೆ. Hand wash, deep wash, machine wash ಯಾವ ಥರ ಆದ್ರೂ ಮಾಡ್ಬೋದು. ಇದು ಸಿಂಗಲ್ ಇದೆ, ಅದರಲ್ಲಿ ಸೇಮ್ ಡಬಲ್ ಸಿಗುತ್ತೆ ನಿಮ್ಗೆ.
ಓಕೆ
ಈ ಥರ ಮೆಟೀರಿಯಲ್ ನೋಡಿ ಫುಲ್ ಸಾಫ್ಟ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಸಿಂಗಲ್ ಡಬಲ್ ಎಲ್ಲ ಸಿಗುತ್ತೆ.
ಇಲ್ಲಿ ಸರ್ ಮೆಟೀರಿಯಲ್ ಸಾಫ್ಟ್ ಇದೆ ಅಲ್ಲ?
ಹಾಂ, ಫುಲ್ ಸಾಫ್ಟ್ ಆಗಿರುತ್ತೆ ಸರ್.
ಫುಲ್ ಸಾಫ್ಟ್ ಇದೆ.
ಹೌದು ಸರ್, ಸಿಂಗಲ್ ಡಬಲ್ ಎರಡೂ ಸಿಗುತ್ತೆ ನಿಮಗೆ.
Okay
next ಈ ಥರ ಕುಲ್ಟ್ ಬರುತ್ತೆ, ಸಮ್ಮರಿಗೆಲ್ಲ ಆಗುತ್ತೆ ನಿಮಗೆ. ಕುಲ್ಟ್ ಚೆನ್ನಾಗಿರುತ್ತೆ, ಕಾಟನ್ ಬರುತ್ತೆ. ಇದರಲ್ಲಿ single double ಎರಡೂ ಸಿಗುತ್ತೆ.
okay ಓಕೆ
ಫುಲ್ ಕಾಟನ್ ಬರುತ್ತೆ, ಚೆನ್ನಾಗಿ ಎರಡು ಸೈಡ್ ಯೂಸ್ ಮಾಡ್ಕೋಬೋದು. ಈ ಕಡೆ ಆದ್ರೂ ಹಾಕ್ಬೋದು, ಈ ಕಡೆ ಆದ್ರೂ ಹಾಕ್ಬೋದು, ಎರಡು ಸೈಡ್ use ಮಾಡ್ಬೋದು.
okay ಓಕೆ
ನೆಕ್ಸ್ಟ್ ನಿಮಗೆ ಕುಲ್ಟ್ ಒಳಗಡೆ ಸೆಟ್ ಬರುತ್ತೆ, ಈ ಥರ ಸೆಟ್ ಬರುತ್ತೆ. ಒಂದು ಬೆಡ್ಶೀಟ್ ಬರುತ್ತೆ, ಎರಡು ಪಿಲ್ಲೋ ಕವರ್ ಬರುತ್ತೆ.
ಓಕೆ ಓಕೆ
ನೆಕ್ಸ್ಟ್ ಈ ಥರ ನಿಮಗೆ ಇದು ಹೊಸ್ಕೊಳ್ಳೋಕೆ ಅಂತ ದೋ ಇದು ನಿಮಗೆ ಕುಲ್ಟ್ ಬರುತ್ತೆ ಒಂದು.
ಇದೆಷ್ಟು ಇಬ್ಬರದ್ದಲ್ಲ ಸರ್ ಇದು?
ಹಾಂ sir, double sir, double set sir.
Doubles. okay
ಈ ಥರ ಆದ್ರೂ ಹಾಕ್ಬೋದು, ಈ ಥರ ಆದ್ರೂ ಹಾಕ್ಬೋದು ಇದರಲ್ಲಿ
ಇದರಲ್ಲೆಲ್ಲ ಎಷ್ಟು ಕಲರ್ ಇದೆ ಸರ್?
ಸರ್. ಕಲರ್ ತುಂಬ ಕಲರ್ ಸಿಗುತ್ತೆ ಸರ್ ಇದರಲ್ಲಿ.
ಕಲರ್ ಸಿಗುತ್ತೆ. ಓಕೆ
ಹಾಂ ಸರ್, ಇದರಲ್ಲಿ ಈ ಥರ ನೋಡಿ, ಈ ಥರ ಎಲ್ಲ ಬರುತ್ತೆ. ಇದರಲ್ಲಿ ಲೈಟ್ ವೇಟಲ್ಲಿ ಸಿಗುತ್ತೆ, ದಪ್ಪ ಇರೋದ್ರಲ್ಲಿ ಸಿಗುತ್ತೆ, ಇದರೆಲ್ಲ ಫುಲ್ ಕಲರ್ ಸಿಗುತ್ತೆ ನಿಮಗೆ.
ಓಕೆ
ವೆರೈಟಿ ಫುಲ್ ಇರುತ್ತೆ ಸರ್ ನಿಮಗೆ. ನೋಡಿ ಇಲ್ಲಿ ಒಳಗಡೆ ಇದೆ ನೋಡಿ, ಈ ಕಡೆ ನೋಡ್ಕೊಳ್ಳಿ ಸರ್, ಫುಲ್ ಇರುತ್ತೆ ಎಲ್ಲ ವೆರೈಟಿ. ಕುಲ್ಟು ಡಬಲ್ಲು, ಸಿಂಗಲ್ಲು
ಓಹೋ ಸರ್ ಇಲ್ಲೇನು ಇಷ್ಟು ಸಮುದ್ರ ಥರ ಇಟ್ಟಿದ್ದೀರಾ, ಹಡಗು ಥರ.
ಸರ್. ನೋಡಿ ಎಲ್ಲ ಬ್ಲಾಂಕೆಟ್ ಇದೆ ನಿಮಗೆ. ಕುಲ್ಟ್ ಕಾಟನ್ ಅಲ್ಲಿ ಸಿಗುತ್ತೆ ನೋಡಿ.
ಓಕೆ
ಇದು ಕಿಡ್ಸ್ ಪ್ರಿಂಟ್ ಅಲ್ಲಿ ಬೇಕಾದ್ರೆ ಕಿಡ್ಸ್ ಪ್ರಿಂಟ್ ಅಂತ ಸಿಗುತ್ತೆ ನಿಮಗೆ. ಕುಲ್ಟು ನೋಡಿ ಈ ಥರ ಸಿಗುತ್ತೆ, ಎಲ್ಲ ಬ್ರ್ಯಾಂಡೆಡ್ ಸಿಗುತ್ತೆ ನಿಮಗೆ. ನೋಡಿ ಈ ಥರ ಕಿಡ್ಸ್ ಪ್ರಿಂಟ್ ಬೇಕಾ ಕಿಡ್ಸ್ ಪ್ರಿಂಟ್ ಸಿಗುತ್ತೆ. ಈ ಥರ ಸಿಂಗಲ್ಲು ಡಬಲ್ ಎರಡು ಸಿಗುತ್ತೆ ಕ್ವಾಲಿಟಿಲಿ
ಓಕೆ
ಸರ್. ಇದು ಸೋಫಾ ಕವರ್ ಸರ್ ಇದು.
ಓಕೆ
ಸರ್ ನಮ್ಮ ಹತ್ರ ಇದು starting per piece eighty rupees starting ಸಿಗುತ್ತೆ.
ಓಕೆ
ಇದು ನಿಮಗೆ ಎಲ್ ಶೇಪ್ ಯೂಸ್ ಮಾಡ್ಕೋಬೋದು, ತ್ರೀ ಪ್ಲಸ್ ಟೂ ಯೂಸ್ ಮಾಡ್ಕೋಬೋದು.
ಓಕೆ ಸರ್ ಇದೆಲ್ಲ ಏನು ವಾಷಬಲ್ ಏನಾರು ಆಯ್ತು ಅಂದರೆ ಪ್ರಿಂಟ್ ಏನು ಹೋಗೋ ಚಾನ್ಸಸ್ ಇಲ್ವಾ?
ಕ್ವಾಲಿಟಿ ಚೆನ್ನಾಗಿ ವೆಲ್ವೆಟಲ್ಲಿ ಇದೆ ಸರ್. ವಾಷಬಲ್ ಸರ್, ಪ್ರಿಂಟ್ ಗಿಂಟ್ ಏನೂ ಹೋಗಲ್ಲ ಸರ್ ಇದು.
Okay
ನೀವು ಮಷಿನ್ ವಾಶ್ ಮಾಡಿ, ಹ್ಯಾಂಡ್ ವಾಶ್ ಮಾಡಿ, ಡಿಪ್ ವಾಶ್ ಮಾಡಿ, ಏನೂ ಆಗಲ್ಲ.
okay okay
ಇದರೆಲ್ಲ ನಿಮಗೆ ಪ್ರಿಂಟೆಡ್ ಸಿಗುತ್ತೆ, ಈ ಥರ ಕಲರ್ ಡಿಸೈನ್ಸ್ ಎಲ್ಲ ಸಿಗುತ್ತೆ ನೋಡಿ.
okay
ಈ ಥರ ಪ್ರಿಂಟ್ ಬರುತ್ತೆ, ತ್ರೀ ಡಿ ಪ್ರಿಂಟ್ ಬರುತ್ತೆ ನೋಡಿ, ಫುಲ್ ಕಲರ್ಸ್ ಇದೆ. ಈ ಥರ ಪ್ಲೇನ್ ಅಲ್ಲಿ ಸಿಗುತ್ತೆ ನೋಡಿ, ಈ ಥರ ಫುಲ್ ಪ್ಲೇನ್ ಇದೆ
okay
दो पिलो कवर है।
ಈ ಥರ ಎರಡು ಸೈಡ್ ಯೂಸ್ ಮಾಡ್ಕೋಬೋದು ನೋಡಿ. ಒಂದು ಸೈಡ್ ಈ ಥರ ಪ್ರಿಂಟ್ ಬರುತ್ತೆ, ಒಂದು ಸೈಡ್ ಪ್ಲೇನ್ ಬರುತ್ತೆ.
Okay okay
ಇದೆಲ್ಲ ಸೋಫಾ ಕವರ್ ಬರುತ್ತೆ ಸರ್ ಇದು. ಇಲ್ಲಿ ನೋಡಿ, ಫುಲ್ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ ಸರ್. ಇದೆಲ್ಲ ಫುಲ್ ಸೋಫಾ ಕವರ್ ಇದೆ ಸರ್. ನೋಡಿ, sofa cover
okay
cover so fancy item ಇದೆ.
okay okay
next ನಿಮಗೆ ತ್ರೀ ಪ್ಲಸ್ ಟೂ ಸೆಟ್ಟಲ್ಲಿ ಬೇಕಂದ್ರೆ ಸೆಟ್ಟಲ್ಲಿ ಬರುತ್ತೆ, ಈ ಥರ ಸೆಟ್ ಬರುತ್ತೆ
okay
ನೋಡಿ. ತ್ರೀ ತ್ರೀ ಎರಡು ಇರುತ್ತೆ, ಸಿಂಗಲ್ ಸಿಂಗಲ್ ನಾಲ್ಕು ಬರುತ್ತೆ. ಇದರಲ್ಲಿ ಕಾಟನಲ್ಲಿ ಸಿಗುತ್ತೆ, ಫ್ಯಾನ್ಸಿ ಎಲ್ಲ ಸಿಗುತ್ತೆ ನೋಡಿ. ಈ ಥರ ಸಿಂಗಲ್ ಸಿಂಗಲ್ ನಾಲ್ಕು ಇರುತ್ತೆ, ತ್ರೀ ತ್ರೀ ಎರಡು ಬರುತ್ತೆ. ಫುಲ್ ಎಲ್ಲ ಸೋಫಾ ಕವರ್ ಸರ್ ಇದು.
okay ಇದೆಲ್ಲ ಸ್ಟಾಕ್ ಎಲ್ಲ ಅದೇ ಎಲ್ಲ?
ಹಾಂ ಸರ್, ಎಲ್ಲ ಫುಲ್ ಸೋಫಾ ಕವರ್ ಸ್ಟಾಕ್ ಸರ್ ಇದೆಲ್ಲ ನೋಡಿ. ಫುಲ್ ಫ್ಯಾನ್ಸಿ ಐಟಮ್ ಎಲ್ಲ ಇರುತ್ತೆ. ಇಷ್ಟೆಲ್ಲ ಪಿಲ್ಲೋ ಎಲ್ಲ ಫ್ಯಾನ್ಸಿ ಪಿಲ್ಲೋಗಳಿದೆ, ಬ್ರ್ಯಾಂಡೆಡ್ ಪಿಲ್ಲೋ ಇದೆ ನೋಡಿ. ಇದೆಲ್ಲ ಬ್ರ್ಯಾಂಡೆಡ್ ಪಿಲ್ಲೋ. ನೆಕ್ಸ್ಟ್ ಈ ಥರ ಬಿಡ್ಸ್ ಕರ್ಟನ್ ಇದೆ. ಇದು ನಿಮಗೆ open kitchen, dining hall, arch ಎಲ್ಲಾದ್ರೂ ಹಾಕ್ಬೋದು. ಈ ಥರ ಬಿಡ್ಸ್ ಕರ್ಟನ್ ಫೋರ್ ಬೈ ಸೆವೆನ್ ಸೈಜ್ ಬರುತ್ತೆ.
ಓಕೆ
ಈ ಥರ ಥ್ರೆಡ್ ಅಲ್ಲಿ ಬರುತ್ತೆ, ಥ್ರೆಡ್ ಕರ್ಟನ್ಸ್ ಇದೆ. ಈ ಥರ ಥ್ರೆಡ್ ವಿತ್ ಬೀಡ್ಸ್ ಇದೆ. Cotton mat, cotton mat ಇದೆ ನೋಡಿ.
ಸರಿ. okay ಓಕೆ.
ಇದೆಲ್ಲ ನೀರು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. Washable, hand wash, deep wash, machine wash ಯಾವ ಥರ ಯೂಸ್ ಮಾಡ್ಬೋದು. ಈ ಥರ ರಬ್ಬರ್ ಮ್ಯಾಟ್ ಇದೆ, ನಿಮಗೆ ಎಲ್ಲ ಸೈಜಸ್ ಸಿಗುತ್ತೆ. ಇದು ವಾಟರ್ ಪ್ರೂಫ್ ಮ್ಯಾಟು, ಇದು ಫುಲ್ ರಬ್ಬರ್ ಮ್ಯಾಟ್ ಬರುತ್ತೆ ನೋಡಿ. ಇದೆಲ್ಲ ವಾಟರ್ ಪ್ರೂಫ್ ಮ್ಯಾಟು, ಇದೆಲ್ಲ ಕಲರ್ ಡಿಸೈನ್ ಸಿಗುತ್ತೆ
वो मस्त है।
ನೋಡಿ. ಫುಲ್ ಮ್ಯಾಟ್ಸ್ ಎಲ್ಲ ಸ್ಟಾಕ್ ಇರುತ್ತೆ. ಈ ಥರ ಫುಲ್ ಫ್ಯಾನ್ಸಿ ಮ್ಯಾಟು, ಈ ಥರ ಆದ್ರೂ ಯೂಸ್ ಮಾಡ್ಬೋದು, ಈ ಥರ ಆದ್ರೂ ಯೂಸ್ ಮಾಡ್ಬೋದು ಮ್ಯಾಟಲ್ಲಿ.
ಇವಾಗ ಎಷ್ಟೋ ಜನಕ್ಕೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಎಜುಕೇಶನ್ ಇರಲ್ಲ, ಅವ್ರಿಗೆಲ್ಲ ಕಲರ್ ಪ್ಯಾಲೆಟ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಈಗ ಕಲರ್ನ ಯಾವ್ದು ಅಂತ ಹೇಳಕ್ಕಾಗಲ್ಲ, ಅವ್ರಿಗೆ ಹೆಂಗ್ ತೋರಿಸ್ತೀರಾ ನೀವು?
ಸರ್, ನಮ್ಮ ಹತ್ರ ಕ್ಯಾಟ್ಲಾಗ್ ಇರುತ್ತೆ, ಅದಕ್ಕಂತೇಳಿ ಈ ಥರ catalogue ಅಲ್ಲಿ ಸೆಲೆಕ್ಷನ್ ಮಾಡ್ಬೋದು ನೀವು.
Okay okay
ಸೊ customise ಇದ್ರೆ ಕಸ್ಟಮೈಸ್ ಇದ್ರೆ ನಿಮಗೆ ರೆಡಿ ಮಾಡ್ಕೊಡ್ತೀವಿ ಕಲರ್ಸು, ಡಿಸೈನ್ಸು.
okay okay
so ಇದು ನಿಮಗೆ ಡೇ ಆ್ಯಂಡ್ ನೈಟ್ ಮಾಡ್ಕೋಬೋದು. ಇದು ಡೇದಲ್ಲಿ ಯೂಸ್ ಮಾಡ್ಬೋದು, ನೈಟಲ್ಲಿ ಯೂಸ್ ಮಾಡೋಕ್ಕೆ ನೋಡಿ.
okay.
ಈ ಥರ ಎಲ್ಲ ಫ್ಯಾನ್ಸಿ ಸಿಗುತ್ತೆ, ಸುಮಾರು ಕಲರ್ ಸಿಗುತ್ತೆ ಸರ್.
ಸುಮಾರು ಕಲರ್ ಇದೆ ಇಲ್ಲಿ.
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ
ಒಂದಿದ್ರಲ್ಲಿ ಎಷ್ಟು ಕಲರ್ ಇರ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್. ಒಂದರಲ್ಲಿ maximum seven to eight colours ಬರುತ್ತೆ ಸರ್. ನೋಡಿ, ಇದರಲ್ಲಿ ಲಿಲನಲ್ಲಿ ಪ್ರಿಂಟೆಡ್ ಇದೆ ನೋಡಿ.
Okay okay
ಇದೆಲ್ಲ ಫುಲ್ ಫ್ಯಾನ್ಸಿ ಐಟಮ್ ಇದೆ.
okay.
Next ನಿಮಗೆ ಈ ಥರ ಸೋಫಾ ಕವರ್ ಬರುತ್ತೆ.
Oh sofa cover colours ಇದೆಯಾ?
sofa ಬಟ್ಟೆನೂ ನಿಮಗೆ ಸೋಫಾದಲ್ಲಿ ಬಟ್ಟೆ ಸಿಗುತ್ತೆ. ನೀವು ಆರ್ಡರ್ ಕೊಟ್ಟರೆ ರೆಡಿ ಮಾಡ್ಕೊಡ್ತೀವಿ ನಿಮ್ಮ ಸೋಫಾ ಫಿಕ್ಸಿಂಗ್ ಆಗಲಿ ಸರ್.
ಓಕೆ. ಎಷ್ಟು ದಿನದಲ್ಲಿ ನೀವು ರೆಡಿ ಮಾಡಿಕೊಡ್ಬೋದು?
ಮ್ಯಾಕ್ಸಿಮಮ್ ಸರ್ ಒಂದು ವೀಕಲ್ಲಿ ಸಿಗುತ್ತೆ ಸರ್ ನಿಮಗೆ.
ಓಕೆ
ಸೊ ಈ ಥರ ಕಸ್ಟಮೈಸ್ ಮಾಡಿಕೊಟ್ಟು ನಿಮಗೆ ಚಾನಲ್ ಹಾಕೊಡ್ತೀವಿ, ನಿಮಗೆ ಟ್ರ್ಯಾಕು remote system ಮಾಡ್ಕೊಡ್ತೀವಿ ನಿಮ್ಗೆ.
okay
ಈ ಥರ ಕರ್ಟನ್ಸ್ ಅಲ್ಲಿ ರೆಡಿ ಮಾಡ್ಕೊಡ್ತೀವಿ ನೋಡಿ. ನೆಕ್ಸ್ಟ್ ವಾಲ್ ಪೇಪರ್ ಬೇಕಾ, ವಾಲ್ ಪೇಪರ್ ಹಾಕೊಡ್ತೀವಿ.
ಓಕೆ
ಇದೆಲ್ಲ ಡಿ ಡೆಕರ್ ಇದೆ, ಬ್ರ್ಯಾಂಡೆಡ್ ಇದೆ.
ಓಕೆ
ಕಾರ್ಪೆಟ್ ಸಿಗುತ್ತೆ ನೋಡಿ, ಈ ಥರ ಫುಲ್ ಸಾಫ್ಟ್ ಕಾರ್ಪೆಟ್ ಇದೆ. ಇದೆಲ್ಲ ಜೈಪುರಿ ಬೆಡ್ಶೀಟ್ ಇದೆ, ಸೋಲಾಪುರ್ ಬೆಡ್ಶೀಟ್ ಇದೆ.
ಓಕೆ. ಓಹೋ, ಇದು ಎಲ್ಲ ಹೊರಗಡೆ ಎಲ್ಲ ಮಾರ್ತಾ ಇರ್ತಾರಲ್ಲ.
ಹೌದು ಸರ್, ಸೋಲಾಪುರ್ ಬೆಡ್ಶೀಟ್ ಇದೆ.
ಓಕೆ.
ನೆಕ್ಸ್ಟ್ ನಿಮಗೆ ಫ್ರಿಜ್ ಕವರ್ ಇದೆ
क्रीम कलर वो क्रीम है।
वो क्रीम वो वाइट वो मजा वो
ಸರ್. ಫ್ರಿಜ್ ಕವರ್ ಇದೆ, ಕಾರ್ಪೆಟ್ ನೋಡಿ, ಯಾವ ಥರ ಕಾರ್ಪೆಟ್ ಸಿಗುತ್ತೆ ನೋಡಿ.
ग्रे सोफा है नहीं, ग्रे कलर
ಆ ಕಡೆ.
Fridge cover single door, double door ಎರಡು ಸಿಗುತ್ತೆ.
okay ಓಕೆ
क्या वो डायरेक्ट गाली तो अच्छी नहीं देखी जाए अपोजिट।
ಈ ಥರ ಕಾರ್ಪೆಟ್ ಸಿಗುತ್ತೆ ನಿಮಗೆ four by six, three by five, five by seven, six by nine ಎಲ್ಲ ಸೈಜ್ ಕಾರ್ಪೆಟ್ ಸಿಗುತ್ತೆ ನೋಡಿ.
ಓಕೆ.
ಎಲ್ಲ wash hand wash, wash, machine wash ಯಾವ ಥರ ಆದ್ರೂ ಯೂಸ್ ಮಾಡ್ಬೋದು ಸರ್. ನೋಡಿ, ಇದು ರನ್ನರು, ಬೆಡ್ ರನ್ನರ್, ನೀವು ಬೆಡ್ ಪಕ್ಕ ಯೂಸ್ ಮಾಡ್ಕೋಬೋದು. ಇದು soft rabbit fur mat.
Okay okay
ಇದರಲ್ಲಿ ನಿಮಗೆ ಕಲರ್ಸ್ ಸಿಗುತ್ತೆ. ಈ ಥರ ನೋಡಿ, ಇದು ಟೂ ಬೈ ಸಿಕ್ಸ್ ಬರುತ್ತೆ ಸೈಜು.
okay
ಇದರಲ್ಲಿ ಕಲರ್ ಡಿಸೈನ್ ಸಿಗುತ್ತೆ. ಬೆಡ್ ಪಕ್ಕ ಹಾಕೋದು ಕ್ವಾಲಿಟಿ ಚೆನ್ನಾಗಿದೆ ಸರ್, ಎಲ್ಲ ವಾಷಬಲ್ ಇರುತ್ತೆ.
okay
ನೋಡಿ, ಇದು ಆಂಟಿ ಸ್ಕಿಡ್ಡು, ಸ್ಕಿಡ್ ಆಗಲ್ಲ. ಇದರಲ್ಲಿ ಕಲರ್ ಸಿಗುತ್ತೆ
okay
ನೋಡಿ. ಈ ಥರ ಎಲ್ಲ ನಿಮ್ಗೆ ಇದೆಲ್ಲ ಬೆಡ್ ರನ್ನರ್ ಸರ್. ಇದ್ರ ಬೆಡ್ ರನ್ನರ್ ಸಿಗುತ್ತೆ, ಕಿಚನ್ ರನ್ನರ್ ಸಿಗುತ್ತೆ. ಈ ಥರ ಕಿಚನ್ ಅಲ್ಲಿ ಯೂಸ್ ಮಾಡ್ಬೋದು, ಕಿಚನ್ ರನ್ನರ್ ಅಂತ ಹೇಳಿದ್ದು. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ನೋಡಿ, ಫುಲ್ ವೆರೈಟಿ ಇರುತ್ತೆ. ನಮ್ಮ ಹತ್ರ ಸ್ಟಾಕ್ ಇರುತ್ತೆ, ಕಲರ್ಸ್ ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ. ನೋಡಿ, ಫುಲ್ ವೆರೈಟಿ ಇರುತ್ತೆ ಸರ್.
ಓಕೆ ಓಕೆ
ಇದು ಬ್ಲೈಂಡ್ಸು, ಇದು ನಿಮಗೆ ಪಿ ಯು ಸಿ ಬ್ಲೈಂಡ್ಸ್ ಇರುತ್ತೆ.
okay
ನಿಮ್ಗೆ ಏನು ಸೈಜ್ ಕೊಡ್ತೀರಾ ಆ ಸೈಜ್ ರೆಡಿ ಮಾಡ್ಕೊಡ್ತೀವಿ. ಇದೆಲ್ಲ ನಿಮಗೆ ಪಿ ಯು ಸಿದು. ಅದ್ರಲ್ಲಿ ಜಿಬ್ರಾ ಬ್ಲೈಂಡ್ಸ್ ಬರುತ್ತೆ, ರೋಮನ್ ಬ್ಲೈಂಡ್ಸ್ ಬರುತ್ತೆ. ನೋಡಿ, ಇದೆಲ್ಲ ಜಿಬ್ರಾ, ಇದು ರೋಮನ್ ಇರುತ್ತೆ, ಫುಲ್ಲಿಂಗ್ ಟೈಪು.
ಓಕೆ
ನೋಡಿ, ಈ ಥರ ಎಲ್ಲ ಇರುತ್ತೆ. ದಿವಾನ್ ಸೆಟ್ ಬರುತ್ತೆ, ತ್ರೀ ಕುಷನ್ ಕವರ್ ಬರುತ್ತೆ, ಎರಡು ಬುಷ ಕವರ್ ಬರುತ್ತೆ, ಒಂದು ಬೆಡ್ಶೀಟ್ ಬರುತ್ತೆ sir.
ಓಕೆ okay
ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ sir.
okay
ನೋಡಿ, ಎಲ್ಲ ಬೆಡ್ಶೀಟ್ ಇದೆ.
ಓಕೆ
ಇದರೆಲ್ಲ ನಿಮಗೆ ಡಬಲ್, ಸಿಂಗಲ್, ಕಿಂಗ್ ಸೈಜು ಎಲ್ಲ ಸಿಗುತ್ತೆ.
okay
ಎಲ್ಲ ಬ್ರ್ಯಾಂಡೆಡ್ ಇದೆ ನೋಡಿ. ಇದರೆಲ್ಲ ಫುಲ್ ಬ್ರ್ಯಾಂಡೆಡ್ ಬರುತ್ತೆ ನೋಡಿ. ಈ ತರ ಬ್ರ್ಯಾಂಡ್ ಇರುತ್ತೆ. ಥ್ರೆಡ್ ಕೌಂಟ್ ಎಲ್ಲ ನೋಡಿ, ತ್ರೀ ಹಂಡ್ರೆಡ್ ಥ್ರೆಡ್ ಕೌಂಟ್ಸ್ ಇದೆ
okay
ನೋಡಿ. ಎಲ್ಲ ಫುಲ್ ಬೆಡ್ ಸ್ಪ್ರೆಡ್ ಇರೋದು. ನೆಕ್ಸ್ಟ್ ಆ ಕಡೆ ಎಲ್ಲ ಟವಲ್ ಸಿಗುತ್ತೆ.
okay ಓಕೆ
ಸೀರಿಯಲ್ಗೆಲ್ಲ ತೊಗೊಂಡ್ ಹೋಗ್ತಾರೆ. ಸೀರಿಯಲ್ಗಾಯ್ತು, ಫಿಲಮ್ಗಾಯ್ತು, ಎಲ್ಲ ಫುಲ್ ಡಿಸೈನ್ಸ್ ಎಲ್ಲ. ಯಾವುದೇ ಫಿಲಮ್, ಯಾವುದೇ ಸೀರಿಯಲ್ ನೋಡಿ, ಎಲ್ಲ ವಿಂಡೋದಲ್ಲಿ ಸಿಗುತ್ತೆ ಈ ತರ ಡಿಸೈನ್ಸ್.
okay okay
ಅವರಿಗಂತ ಸಪ್ರೇಟ್ ತರಿಸಿರ್ತೀವಿ ನಾವು ಫುಲ್. ನೋಡಿ, ಎಲ್ಲ ಸ್ಟಾಕ್ ಎಲ್ಲ ಅಲ್ಲಿ ಎಲ್ಲ ಇರುತ್ತೆ ಫುಲ್ಲು. ಎಲ್ಲ ಸರ್, ಅವ್ರಿಗೋಸ್ಕರ ತರಿಸಿರ್ತದೆ.
ಸರ್, ಈ ಸ್ಟಾಕ್ ಎಲ್ಲ ಅವ್ರಿಗೋಸ್ಕರ ತರಿಸಿರೋದಾ?
ಎಲ್ಲ ಬ್ರ್ಯಾಂಡೆಡ್ ಇರುತ್ತೆ.
ಓಕೆ ಓಕೆ ಸರ್, ಇದೆಲ್ಲ ಏನಂದ್ರೆ ಒಂದು ವೀಕಲ್ಲಿ ಖಾಲಿಯಾಗಿ ಹೋಗುತ್ತಾ?
ಒಂದೊಂದು ವೀಕಲ್ಲೆಲ್ಲ ಖಾಲಿ ಆಗಿರುತ್ತೆ ಸರ್ ಇದು.
ಓಕೆ, ಅಂದರೆ ಬೇಗ ಬಂದರೆ ಕಲರ್ ಸಿಗುತ್ತೆ.
ಹಾ, ಬೇಗ ಖಾಲಿ ಸರ್. ಎಷ್ಟೋ ಸೀರಿಯಲ್ ಆಕ್ಟರ್ಸ್ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ.
ಓಕೆ
ಎಲ್ಲ ಫುಲ್ ಐಟಮ್, ಫ್ಯಾನ್ಸಿ ಐಟಮ್ ನೋಡಿ. ಇದೆಲ್ಲ ಯಾವುದೇ ಫಿಲಮ್ ನೀವು ಎಲ್ಲ ಹಾಕಿ ಬ್ಯಾಕ್ ಡ್ರಾಪ್ ಇರದೇ ಇರುತ್ತೆ ಈ ತರ.
ಓಕೆ
ಇದು ನೋಡಿ, ಎಲ್ಲ full fancy item.
okay
Micro towel ನಮ್ಮ ಹತ್ರ ಮೈಕ್ರೋ ಫೈಬರ್ ಸಿಗುತ್ತೆ, ಕಾಟನ್ ಸಿಗುತ್ತೆ, ಟರ್ಕಿಲ್ ಸಿಗುತ್ತೆ, ಟವಲ್ಲು, ನ್ಯಾಪ್ಕಿನ್ಸು ಎಲ್ಲ ಸಿಗುತ್ತೆ.
ಓಕೆ
ಈ ಥರ ಬ್ರ್ಯಾಂಡೆಡ್ ನ್ಯಾಪ್ಕಿನ್ ಸಿಗುತ್ತೆ. Set up two pieces napkin ಬರುತ್ತೆ.
ಓಕೆ
ಈ ಥರ ನೋಡಿ, ನ್ಯಾಪ್ಕಿನ್ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಮ್ಮ ಹತ್ರ ಫಾರ್ಟಿ ರುಪೀಸ್ ನ್ಯಾಪ್ಕಿನ್ ಸಿಗುತ್ತೆ. ಫಾರ್ಟಿ ರುಪೀಸ್ ಇದೆ ಸ್ಟಾರ್ಟಿಂಗು.
okay
ನೋಡಿ, ಈ ಥರ ಕ್ವಾಲಿಟಿ ಸಿಗುತ್ತೆ.
ಓಕೆ
ನೆಕ್ಸ್ಟ್ ಟವಲ್ ನೋಡಿ, ಈ ಥರ ಟರ್ಕಿ ಟವಲ್ ಇದೆಲ್ಲ ಬ್ರ್ಯಾಂಡೆಡ್ ಟವಲ್ಸ್ ಬರುತ್ತೆ.
okay
ಪ್ಲೈನಲ್ಲಿ ಸಿಗುತ್ತೆ
ಇದು ಕಂಪ್ನಿದೆ ಅಲ್ಲ ಸರ್?
ಸರ್, ಎಲ್ಲ ಬ್ರ್ಯಾಂಡೆಡ್ ಸರ್ ಇದು. ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಬಾತ್ರೂಮ್ ಅಂತ ಬರುತ್ತೆ.
ಓಕೆ ಓಕೆ
ಬಾತ್ರೂಮ್ ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ.
ಓಕೆ ಎಷ್ಟು ಕಲರ್ ಇದೆ?
ಕಲರ್ಸ್ ಇಷ್ಟು ಕಲರ್ಸ್ ಬರುತ್ತೆ. ಓವರ್ the top ಬ್ರ್ಯಾಂಡೆಡ್ ಇದೆ
ಓಕೆ ಸರ್, ಇದೇನೋ ಸೂಟ್ ಕೇಸ್ ಥರ ಇದೆ, ಇದೇನು ಸರ್?
ಸರ್. ಇದು ಕಾಂಬೋ ಐಟಮ್ ಇದೆ ನೋಡಿ. ಇದು ಚೆನ್ನಾಗಿ ಇವಾಗ ಫಾಸ್ಟ್ ಮೂವಿಂಗ್ ಇದೆ. ಇದು ಇವಾಗ ಆಫರ್ ಅಲ್ಲಿ ಇದೆ. ಗಣೇಶ ಹಬ್ಬಕ್ಕೆ ಆಫರ್ ಬರುತ್ತೆ.
ಓಕೆ
ಸೊ ಇದರಲ್ಲಿ ನಿಮಗೆ ಒಂದು ಕ್ವಿಲ್ಟ್ ಬರುತ್ತೆ.
ಓಕೆ
ಇದು ನೀವು ಬೆಡ್ ಸ್ಪ್ರೆಡ್ ತರ ಆದ್ರೂ ಯೂಸ್ ಮಾಡ್ಕೋಬಹುದು, ಹೊತ್ಕೊಂಡಾದ್ರೂ ಮಲ್ಕೋಬಹುದು.
ಓಕೆ
ನೆಕ್ಸ್ಟ್ ನಿಮ್ಗೆ ಬೆಡ್ ಮೇಲೆ ಆದ್ರೂ ಹಾಕೋಬಹುದು. ಅದ್ರ ಜೊತೆಗೆ ಇದು ಬೆಡ್ ಸ್ಪ್ರೆಡ್ ಬರುತ್ತೆ, ಸೇಮ್ ಮ್ಯಾಚಿಂಗು. ಎರಡು pillow cover ಬರುತ್ತೆ.
okay
ಏನು ಇವಾಗ ಆಫರ್ ಅಂದ್ರೆ ನಿಮಗೆ ಗಣೇಶ ಆಫರ್ ಬಂದು ಎಮ್ ಆರ್ ಪಿ ಅಂದ್ರೆ ನಿಮಗೆ ಡಿಸ್ಕೌಂಟ್ ಬರುತ್ತೆ. ಈ ತರ ಫುಲ್ ಪಿಕ್ಚರ್ಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ತುಂಬಾ ಸಿಗುತ್ತೆ ನಿಮ್ಗೆ. ನೋಡಿ, ಎಲ್ಲ ಫುಲ್ ಕಲರ್ಸ್ ಇರುತ್ತೆ.
ಓಕೆ.
ಫಾಸ್ಟ್ ಮೂವಿಂಗ್ ಇರುತ್ತೆ.